ಹಾಯ್, ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಾನು ಪರಿಚಯ ಮಾಡ್ತಾ ಇರೋ ಪುಸ್ತಕ ಮಹಿ, ನೀಲಿ ಬೆಟ್ಟಗಳ ಮೇಲೆ ಹಾರಿದ ಆನೆ. ಇದು ರೈಟರ್ ಬಂದು ಆನಂದ್ ನೀಲಕಂಠನ್ ಅವರು ಲೇಖಕರು. ಇದನ್ನು ಕನ್ನಡಕ್ಕೆ ರತೀಶ್ BR ಅವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಈ ಪುಸ್ತಕದ ಬೆಲೆ ಬಂದು 250 ರೂಪಾಯಿ. ಇದು ಹರಿವು ಪ್ರಕಾಶನದಿಂದ ಬಂದಿರುವಂಥ ಪುಸ್ತಕ ಇದು. ಈ ಪುಸ್ತಕ ನೋಡಿದ ತಕ್ಷಣ, ಅದ್ರ ಮೇಲ್ಗಡೆದು ಪಿಕ್ಚರ್ ನೋಡಿದ ತಕ್ಷಣ ಅಥವಾ ಒಳಗಡೆ ಇರೋ ಪಿಕ್ಚರ್ಸ್ ತುಂಬ ಚೆನ್ನಾಗಿದೆ. ಒಳಗಡೆ ಇರೋ ಪಿಕ್ಚರ್ಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ಅಂಥ ಪಿಕ್ಚರ್ಗಳನ್ನೆಲ್ಲ ನೋಡಿದ ತಕ್ಷಣ ಏನು ಅನ್ಕೋತಾರೆ ಅಂದರೆ, ಇದು ಬರೀ ಮಕ್ಕಳ ಪುಸ್ತಕ ಅಂತ ಎಲ್ಲರೂ ಜಡ್ಜ್ ಮಾಡಿಬಿಡ್ತಾರೆ. ಖಂಡಿತ ಇಲ್ಲ. ಹಾಗಂತ ಇದು ದೊಡ್ಡೋರ್ದು ಅಂತನೂ ಅಲ್ಲ, ಈ ಕಡೆ ಬರೀ ಮಕ್ಕಳಿಗೆ ಇರೋದು ಅಂತ ಅಲ್ಲ. ಇದು ಇಬ್ಬರೂ ಓದಬಹುದಾದಂಥ ಪುಸ್ತಕ ಇದು. ಸುಮಾರು 8ನೇ ಕ್ಲಾಸ್ ಮಕ್ಕಳಾದರೆ ಅವರೇ ಸರಾಗವಾಗಿ ಓದ್ಕೊಂಡು ಹೋಗ್ತಾರೆ. ಅವ್ರಿಗಿಂತ ಸಣ್ಣವ್ರಿಗಾದರೆ ನಾವು ಓದಿ ಕತೆ ಹೇಳ್ತಾ, ಪಿಕ್ಚರ್ ತೋರಿಸ್ತಾ, ಒಂದು ಕತೆ ರೂಪದಲ್ಲಿ ಹೇಳ್ತಾ ಹೋಗ್ಬೋದು. ಒಂದು ಚಾಪ್ಟರ್ ಬುಕ್ ಇದು. 36, 25, ಸಾರಿ, 25 ಚಾಪ್ಟರ್ಗಳಿರುವಂಥ ಒಂದು ಕಾದಂಬರಿ ಅಂತಲೇ ಹೇಳ್ಬೋದು. ಇದನ್ನು ದೊಡ್ಡೋರು ಕೂಡ ಓದ್ಬೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಮಕ್ಕಳಿಗೆ ಹೇಗೆ ಹೇಳ್ಕೊಡ್ತೀವಿ, ಏನು ಕಲಿಸ್ತೀವಿ ಈಗಲಿಂದಾನೇ ಅನ್ನೋದ್ರ ಮೇಲೆ ಅವರ ಮನಸ್ಥಿತಿ ಒಂದು ಡಿಪೆಂಡ್ ಆಗುತ್ತೆ. ಇದು ಕೂಡ ಅಷ್ಟೇ, ಒಂದು ಚಾಪ್ಟರ್ ಬುಕ್ ಆಗಿರೋದ್ರಿಂದ ನಮ್ಮನ್ನ ಕೂರಿಸ್ಕೊಂಡು ಸರಾಗವಾಗಿ ಓದಿಸ್ಕೊಂಡು ಹೋಗುತ್ತೆ. 8ನೇ ಕ್ಲಾಸ್ ನಂತರದ ಮಕ್ಕಳಿಗೆ ಚಾಪ್ಟರ್ ವೈಸ್, ಒಂದೊಂದೇ ಚಾಪ್ಟರ್ ವೈಸ್ ಅವ್ರನ್ನ ಓದೋಕ್ಕೆ ಕೂರಿಸುವಂಥ ಪ್ರಯತ್ನ ನಾವು ಆರಾಮಾಗಿ ಈ ಬುಕ್ ಪುಸ್ತಕದಿಂದ ಮಾಡ್ಬೋದು. ಇನ್ನು ಪುಸ್ತಕದ ಒಳಗಿನ ವಿಷಯಕ್ಕೆ ಬಂದರೆ, ಲೇಖಕರು ಒಂದು ಕತೆ ರೂಪದಲ್ಲಿ ಅದು ಪ್ರಾಣಿಗಳನ್ನ ತಗೊಂಡು ನಮ್ಮ ಈಗಿನ ರಾಜಕೀಯ ವ್ಯವಸ್ಥೆ ಇರ್ಬೋದು ಅಥವಾ ಇದ್ರೊಳಗಡೆ ಇರೋ ಒಳ ಅರ್ಥಗಳು ತುಂಬ ಚೆನ್ನಾಗಿದೆ. ಒಂದೊಂದು ಏಜ್ ಗ್ರೂಪ್ಗೆ ಒಂದೊಂದು ಅರ್ಥ ಕೊಡುತ್ತೆ ಈ ಪುಸ್ತಕ. ರಾಜಕೀಯ ವ್ಯವಸ್ಥೆ ಇರ್ಬೋದು, ನಮ್ಮಲ್ಲಿ ಈಗ ನಮ್ಮ ರಾಜಕಾರಣಿಗಳು ಹೇಗೆಲ್ಲ ನಮ್ಮನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ ಅನ್ನೋದನ್ನ ಈ ಆನೆಗಳ ಗುಂಪಿನ ಮೂಲಕ ಈ ಲೇಖಕರು ತುಂಬ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಮಹಿ ಒಂದು 3 ವರ್ಷದ ಆನೆ ಮರಿ. ಅದು ತನ್ನ ಅಪ್ಪ ವಾರಣ ತುಂಬ ವರ್ಷಗಳ ಹಿಂದೆ ಕಳೆದೋಗ್ಬಿಡುತ್ತೆ ಕಾಡಿಂದ. ಯಾರೋ ಮಾಡೋ ಕುತಂತ್ರದಿಂದ ಅದು ಕಳೆದೋಗ್ಬಿಡುತ್ತೆ. ಬಟ್ ಎಲ್ಲರೂ ಅನ್ಕೋತಾರೆ ಅದು ಸತ್ತೋಗಿದೆ ಅಂತ. ಆದರೆ ತಾಯಿ ಇಳ ಮತ್ತೆ ಮಹಿಗೆ ಮಾತ್ರ ಎಲ್ಲೋ ಒಂದ್ ಕಡೆ ಅವ್ರ ಅಪ್ಪ ಇನ್ನೂ ಬದುಕಿದೆ, ಆ ಆನೆ ಇನ್ನೂ ಬದುಕಿದೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆ ಮೇಲೆ ಅವ್ರ ಜೀವನ ಮಾಡ್ತಾ ಇರ್ತಾರೆ. ಆ ಕಾಡಿನ ರಾಜ ಆಗಿರ್ತಾರೆ, ಅಂದ್ರೆ ಇಲ್ಲಿರೋ ಆನೆ ಗುಂಪಿಗೆ ರಾಜ ವಾರಣ ಆಗಿರ್ತಾರೆ. ಅದಾದ್ಮೇಲೆ ಇಳ, ಏನು ವಾರಣನ ಹೆಂಡತಿ ಇದಲ್ಲ, ಅವಳು ಆ ನಾಯಕಿ ಪಟ್ಟಕ್ಕೆ ಬರ್ತಾಳೆ. ಅವಳು ಅಲ್ಲಿನ ಆನೆಗಳನ್ನೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ, ಉತ್ತಮವಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತಾಳೆ. ಅಲ್ಲಿಂದ ಶುರು ಆಗುತ್ತೆ ಕತೆ ಇದು. ಬಟ್ ಈ ಮಹಿ ಅನ್ನೋ ಆನೆಗೆ ಹಾರಬೇಕು ಅಂತ ತುಂಬ ಆಸೆ.
ಯಾರನ್ನೇ ಕೇಳಿದ್ರು ಯಾವಾಗ ನೋಡಿದ್ರು ನಾವು ಯಾಕೆ ಹಾರಕ್ಕಾಗಲ್ಲ, ನಾವು ಯಾಕೆ ಹಾರಕ್ಕಾಗಲ್ಲ ಅಂತಲೇ ಯೋಚನೆ ಮಾಡ್ತಾರೆ. ಕೂತ್ರು ಅದೇ ಯೋಚನೆ, ನಿಂತರೂ ಅದೇ ಯೋಚನೆ ಮಾಡ್ತಾನೆ ಇರ್ತಾನೆ ಈ ಮಹಿ. ಅವನಿಗೆ ಯಾಕೆ ಹಾರೋ ಆಸೆ ಬರುತ್ತೆ, ಕೊನೆಗೂ ಆಸೆ ಈಡೇರುತ್ತಾ ಅನ್ನೋದಕ್ಕೆ ನೀವು ಬುಕ್ ಓದೇ ತಿಳ್ಕೊಳ್ಬೇಕು. ಅದನ್ನು ನಾನು ಈ ವಿಡಿಯೋದಲ್ಲಿ ರಿವೀಲ್ ಮಾಡಲ್ಲ. ಟ್ರಂಪ್ ಆ ಆನೆಗಳ ಎಲ್ಲದಕ್ಕೂ ಒಂದು ಸೈನ್ಯಾಧಿಕಾರಿ ಒಬ್ಬ ಆಗಿರ್ತಾನೆ. ಅವನ ಹೆಸರು ಟ್ರಂಪ್ ಅಂತ. ಅವನ ಪ್ರವೇಶದಿಂದ ಅವನು ಅವರವರಲ್ಲೇ ಏನೆಲ್ಲ ಭಿನ್ನಾಭಿಪ್ರಾಯ ತರ್ತಾನೆ. ಈಗ ಹೇಗೆ ನಮ್ಮ ರಾಜಕೀಯ ವ್ಯವಸ್ಥೆ ಹೇಗಿದೆ, ನಮ್ಮ ರಾಜಕಾರಣಿಗಳು ನಮ್ಮಲ್ಲೇ ಹೇಗೆ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನ ತಂದು ಒಗ್ಗಟ್ಟನ್ನ ಹೊಡಿತಾರೆ, ಆ ಕೆಲಸನ ಟ್ರಂಪ್ ಆನೆ ಮಾಡ್ತಾ ಇರುತ್ತೆ. ಬಟ್ ಇಳ ಇರೋವರೆಗೂ ಅದು ಸಾಧ್ಯ ಇಲ್ಲ ಅಂತ ಹೇಳಿ ಅಲ್ಲೊಂದು ಕುತಂತ್ರದ ಪ್ಲ್ಯಾನ್ ಮಾಡಿ ಇಳನ ಆ ಕಾಡಿಂದ, ಆ ಆನೆಗಳ ಗುಂಪಿಂದ ದೂರ ಕಳಿಸುವಂಥ ಒಂದು ಪ್ಲ್ಯಾನ್ ಮಾಡ್ತಾನೆ. ಆ ಪ್ಲ್ಯಾನಲ್ಲಿ ಅಪರಾಧಿಯಾಗಿ ಮಹಿ ಸಿಕ್ಕಾಕೊಂಡ್ಬಿಡ್ತಾನೆ. ಇಳ ಹೇಗೂ ಕಾಡಿಂದ ದೂರ ಆಗ್ತಾಳೆ. ಬಟ್ ಆಮೇಲೆ ಮತ್ತೆ ಕಾಡಿಗೆ ಮಹಿ ಹೇಗೆ ಎಂಟ್ರಿ ತಗೋತಾನೆ, ಅವ್ರ ಅಪ್ಪನ ಹುಡ್ಕೊಂಡು ಹೋಗ್ತಾನ, ಅವ್ರಪ್ಪ ಸಿಗ್ತಾರಾ, ಮತ್ತೆ ಇಳ ಆ ಕಾಡಿನ ಆ ಆನೆ ಗುಂಪಿಗೆ ವಾಪಸ್ ಬರ್ತಾಳ ಅನ್ನೋದೇ ಈ ಪುಟ್ಟ ಕತೆ. ಸಾರಿ, ಪುಟ್ಟ ಕತೆ ಅಲ್ಲ, ಒಂದು ಕಾದಂಬರಿ ಅಂತಲೇ ಹೇಳ್ಬೋದು. ಇದಿಷ್ಟು ಬಿಟ್ಟರೆ ಎರಡನೇ ಅಧ್ಯಾಯ ಅಂದರೆ ಇದರಲ್ಲಿ 25 ಅಧ್ಯಾಯ ಇದೆ, 25 ಚಾಪ್ಟರ್ಸ್ ಇದೆ. ಬಟ್ ಇದು ಈ ಕಾಡಿನ ಕಥೆಯಿಂದ ಸಿಟಿಗೆ ಬಂದರೆ ಹೇಗಿರುತ್ತೆ, ಅಂತೂ ಇಂತೂ ಆ ಆನೆ ಗುಂಪಿಂದ ಈ ಕಡೆ ಮಹಿನೂ ದೂರ ಮಾಡ್ತಾರೆ, ಈ ಕಡೆ ಇಳಾನೂ ದೂರ ಮಾಡ್ತಾರೆ. ಬಟ್ ಮಹಿ ಆನೆ ತನ್ನ ಅಪ್ಪನ ಹುಡ್ಕೊಂಡು ಸಿಟಿ ಕಡೆ ಬರುತ್ತೆ. ಸಿಟಿ ಕಡೆ ಬಂದಾಗ ಆ ಆನೆ ಏನೆಲ್ಲ ಅನುಭವಿಸುತ್ತೆ ಅನ್ನೋದು ನಮ್ಮ ಕಣ್ ತರಿಸುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಆನೆ ಬಿಡಾರಕ್ಕೆ ಹೋಗ್ತೀವಿ, ಅದನ್ನ ಬೇಸಿಗೆ ರಜದಲ್ಲಿ ನಮ್ಗೆ ರಜೆ ಇದ್ದಾಗ ಅದ್ರ ಜೊತೆ ಅದು ಆಟ ಆಡೋದನ್ನೆಲ್ಲ ನೋಡಿ ನಾವು ಮಜಾ ತಗೊಳ್ತೀವಿ. ಬಟ್ ಅದ್ರ ಮನಸ್ಸಲ್ಲಿ ಎಷ್ಟೆಲ್ಲ ನೋವಿರುತ್ತೆ. ದಸರಾ ಅಂತ ಹೇಳಿ ಅಂಬಾರಿ ಹೊರಿಸ್ತೀವಿ, ನಮ್ಮ ಕೆಲಸಗಳನ್ನ ಅದ್ರ ಕೈಲಿ ಮಾಡಿಸ್ತೀವಿ, ನಮ್ಮ ಉತ್ಸವಗಳಿಗೋಸ್ಕರ ಅದನ್ನು ಬಳಸ್ಕೊತೀವಿ. ಆಗ ಆನೆ ಮನಸ್ಸಲ್ಲಿ ಏನಾದರೂ ಓಡ್ತಿರುತ್ತೆ ಅಂತ ಒಂದು ಸರಿ ನಾವು ಯಾವ್ದಾದ್ರು ಯೋಚನೆ ಮಾಡಿರ್ತೀವ? ಈ ಪುಸ್ತಕದಲ್ಲಿ ಲೇಖಕರು ಅದನ್ನೆಲ್ಲ ತುಂಬ ಅಚ್ಚುಕಟ್ಟಾಗಿ ಕಟ್ಕೊಟ್ಟಿದ್ದಾರೆ. ಒಂದು ಆನೆ ಮನಸ್ಸಲ್ಲಿ ಏನೆಲ್ಲ ಯೋಚನೆ ಮಾಡ್ಬೋದು ಅನ್ನೋದನ್ನ ಇಲ್ಲಿ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ. ನಮ್ಗೆ ಅವಾಗ ಅದನ್ನೆಲ್ಲ ಓದಿದಾಗ ನಮಗೆ ಅನ್ಸುತ್ತೆ, ಛೇ ನಾವು ಇಷ್ಟೊಂದು ಸ್ವಾರ್ಥಿಗಳಾಗ್ಬಿಟ್ಟಿದ್ದೀವಾ ಅಂತ ಅನ್ಸುತ್ತೆ. ಹಾಗೆ ನಾವು ಹೇಗೆ ಮಾತಾಡ್ತೀವಿ ಹಾಗೆ ಆನೆಗಳಿಗೂ ಕೂಡ ಆನೆ ಆನೆಗಳ ಜೊತೆ ಸಂವಹನ ಮಾಡೋಕ್ಕೆ ಒಂದು ಶಕ್ತಿ ಇದೆ. ಅದನ್ನು ಅಸ್ತಿಕಾ ಸಂವಹನ ಅಂತ ಹೇಳಿ ಕರಿಬೋದು. ಆ ಅಸ್ತಿಕಾ ಇದರಿಂದ ಆನೆ ಆನೆಗಳು ಮಾತಾಡ್ಕೋಬೋದು, ಸಂದೇಶಗಳನ್ನ ಕಳಿಸ್ಕೊಬೋದಂತೆ. ಹೀಗೆ ಸಂದೇಶಗಳು ಕಳಿಸ್ಕೊಳ್ತಾ ಸಿಟಿಗೆ ಬರೋ ಮಹಿ ಆನೆಗೆ ಬೇರೆ ಆನೆಗಳು ಅಂದರೆ ಆಲ್ರೆಡಿ ಮನುಷ್ಯರ ಗುಲಾಮರಾಗಿ ಕೆಲಸ ಮಾಡ್ತಿರೋ ಆನೆಗಳು ತಮ್ಮ ದುಃಖನ ತೋಡ್ಕೋತವೆ. ಯಾಕೆ ಅವು ಮತ್ತೆ ಅವ್ರ ಕೈಯಿಂದ ಹಿಡಿತದಿಂದ ತಪ್ಪಿಸ್ಕೊಂಡು ಹೋಗಲ್ಲ? ಅವ್ರಿಗೆ ಶಕ್ತಿ ಇರುತ್ತೆ ಖಂಡಿತ. ಆನೆ ತಿರುಗಿಬಿದ್ರೆ ಯಾವ ಮನುಷ್ಯನೂ ಉಳಿಯೋದಿಲ್ಲ, ಶಕ್ತಿ ಇರುತ್ತೆ. ಆದರೂ ಕೂಡ ಯಾಕೆ ಗುಲಾಮರಾಗ್ತಾರೆ ಅನ್ನೋದನ್ನ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು.
ಕಾಡಲ್ಲಿ ಇರೋಷ್ಟು ದಿನ ಎಲ್ಲ ಆನೆಗಳಿಗೂ ಮಹಿ ಒಬ್ಬ ದಡ್ಡ ಅಂತಲೇ ತಿಳ್ಕೊಂಡಿರ್ತಾರೆ. ಯಾಕಂದರೆ ಆನೆ ಹಾರಬೇಕು ಹಾರಬೇಕು, ಅಷ್ಟು ದಪ್ಪ ದೇಹ ಇಟ್ಕೊಂಡು ಒಂದು ಆನೆ ಹಾರಕ್ಕಾಗತ್ತಾ, ಅವ್ನು ಬರೀ ಕನ್ಸು ಕಾಣ್ತಿರ್ತಾನೆ, ಆಗದೆ ಇರೋದೇನೆ ಮಾತಾಡ್ತಿರ್ತಾನೆ ಅಂತ ಹೇಳಿ ಎಲ್ಲರೂ ಮಹಿನ ತುಂಬ ದಡ್ಡ ಅಂತ ಅಂದ್ಕೊಂಡಿರ್ತಾರೆ. ಆನೆ ಒಂದು ಪುಟ್ಟ ಗೆಳತಿ ಇರ್ತಾಳೆ ಚಂಪಾ, ಅವಳು ಕೂಡ ಮಹಿ ಆನೆಯ ವಯಸ್ಸಿನವಳೆ. ಅವಳಿಗೆ ಮಾತ್ರ ಗೊತ್ತಿರುತ್ತೆ ದಡ್ಡ ಆದರೂ ನನ್ನ ಗೆಳೆಯ ತುಂಬ ಒಳ್ಳೆಯವನು, ಅವ್ನು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿರ್ತಾನೆ ಅಂತ. ಕೊನೆಗೆ ಇವರೆಲ್ಲರ ಪ್ರಯತ್ನದಿಂದ ಒಂದು ಮುಕ್ತಾಯ ಅಂತ ಬರುತ್ತೆ ಈ ಕತೆ. ಆ ಮುಕ್ತಾಯ ಏನು ಅನ್ನೋದನ್ನ ನೀವು ಪುಸ್ತಕ ಓದಿನೇ ತಿಳ್ಕೊಳ್ಬೇಕು. ಈ ಸ್ಟೋರಿಯಲ್ಲಿ ಇನ್ನೆರಡು ಮುಖ್ಯ ಪಾತ್ರಗಳಿದ್ದಾವೆ. ಒಂದು ಬಬ್ಲು ಹಕ್ಕಿ, ಇನ್ನೊಂದು ಮುಂಚೂರು ಇಲಿ. ಬಬ್ಲು ಹಕ್ಕಿಗಿಂತ ಮುಂಚೂರು ಇಲಿ ಪಾತ್ರ ಮಾತ್ರ ಎಲ್ರಿಗೂ ನಗು ತರಿಸುತ್ತೆ. ಮಧ್ಯೆ ಮಧ್ಯೆ ಕಾಮಿಡಿ ತುಂಬ ಇದೆ, ಅದೊಂದು ಹಾಡು ಬೇರೆ ಹೇಳುತ್ತೆ ಮಧ್ಯೆ ಮಧ್ಯ, ಅದು ತುಂಬ ಚೆನ್ನಾಗಿದೆ. ಈ ಮುಂಚೂರು ಇಲಿ ತನಗೆ ತಾನೇ ಬುದ್ಧಿವಂತ ಮಂಚೂರು ಇಲಿ ಅಂತ ಕರ್ಕೊಳ್ತಾ ಇರುತ್ತೆ. ಅದು ಏನೇನೋ ಐಡಿಯಾ ಕೊಡ್ತಾ ಇರುತ್ತೆ ಮಹಿಗೆ. ಪಾಪ ಅದು ಕೊಡ್ತಾ ಇರೋ ಐಡಿಯಾ ತುಂಬ ಹೆಲ್ಪ್ ಕೂಡ ಆಗತ್ತೆ. ಬಬ್ಲು ಹಕ್ಕಿ ಮತ್ತು ಮಂಚೂರು ಇಲಿ ಆ ಎರಡು ಕಾಂಬಿನೇಷನ್ ಕೂಡ ಈ ಕತೆ ಒಳ್ಳೆ ತಿರುವು ಕೊಟ್ಟಿದೆ ಮತ್ತು ಒಳ್ಳೆ ಮುದ ಕೊಡುತ್ತೆ. ತುಂಬ ಚೆನ್ನಾಗಿದೆ. ಬರೀ ಸಣ್ಣ ಮಕ್ಕಳಿಗೆಲ್ಲ, ದೊಡ್ಡೋರು ಕೂಡ ಓದಿ ತಿಳ್ಕೊಬೋದಂಥ ವಿಷಯಗಳು ತುಂಬ ಇದೆ. ಒಳ್ಳೆ ಓದಿಸ್ಕೊಂಡು ಹೋಗುತ್ತೆ ಕತೆ ಇದು. ಓದಿ ಈ ಪುಸ್ತಕನ ನಾವು ಹರಿವು ಬುಕ್ಸಲ್ಲಿ ತಗೊಳ್ಬೋದು. ಈಗ ಮಕ್ಕಳ ಪುಸ್ತಕದ ಮೇಲೆ buy 2 get 1 offer ಕೂಡ ನಡೀತಾ ಇದೆ. ಈಗ ತಗೊಂಡ್ರೆ ಎರಡು ಪುಸ್ತಕ ತಗೊಂಡ್ರೆ ಒಂದು ಪುಸ್ತಕ ಫ್ರೀ ಕೂಡ ಸಿಗುತ್ತೆ. ನಾನು ಅದನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನಿಮಗೆ ಹರಿವು ಬುಕ್ಸ್ ಲಿಂಕ್ನ, ಅಲ್ಲಿ ನೀವು ಈ ಪುಸ್ತಕನ ತಗೊಳ್ಬೋದು. Thank you.
ಇದೇ ಥರ ಪುಸ್ತಕಗಳ ವಿವರಣೆ ಬಗ್ಗೆ, ಪುಸ್ತಕಗಳ ಬಗ್ಗೆ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇರೆ ಯಾವ್ದಾದ್ರು ಪುಸ್ತಕಗಳ ಬಗ್ಗೆ ಡೀಟೇಲ್ಸ್ ಬೇಕಾ? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ನಾನು ಆ ಪುಸ್ತಕನ ಓದಿ ಹೇಗಿದೆ ಅಂತ ಹೇಳ್ತೀನಿ. Thank you.